ಅಪ್ಪ, ಏನು ಮಾಡ್ತಿದ್ದಿ? ಏನು ಮಾಡೋಣಪ್ಪ, ಕುಂತೀವಿ. ಅಲ್ಲ ಕಲ ಮಗ, ನಿನ್ಗೇನು ಬುದ್ಧಿ ಇಲ್ವಾ ನಿನಗೆ? ಹಾಂ, ಏ ಒಲಲೋ, ಎಷ್ಟು ದಿವಸ ಆಯ್ತಲ್ಲ ಹೋಗಿ? ಅಲ್ಲ, ಅವರೆಲ್ಲ ಬಂದು ಗೆಜ್ಜೆ ಆಯ್ತಾ ಕುಂತದೆ. ಹಾಂ, ಕುಯ್ಸ್ಬಿಟ್ಟು ಮಾಡ್ತೀನಿ ಅಂದವ್ ನೀನು ಎಲ್ಲಿಗೆ ಹೋಗಿದೆ? ನೀನು ಎಲ್ಲಿಗೆ ಹೋಗಿದೆ? ಬದುಕೇನು ನಮ್ಮ ಬಾಳೇನು? ಹಾಂ, ಒಂಚೂರು ಆರು ನಿಗಾ ಇದ್ದದ ನಿನಗೆ? ಅವ್ರ ಯಾಕೆ ಕುಯ್ಸ ಕುಯ್ತೀನಿ, ಒಂದಿಬ್ರು ಆಳ್ಗೆ ಆಳ್ಗೇಳಪ್ಪ ಅಂದ್ಬಿಟ್ಟು ಅವ್ನಿಗೂ ಹೇಳಿದ್ದೀನಿ, ನನಗೂ ಹೇಳಿದ್ದೀಯೇ. ಹಾಂ, ಹಿಂಗ್ಲೇ ಮಾಡೋದು ನೀನು? ವಾಲ್ತಾವಿಂದ ಮಾನಕ್ ಬರೋದ್ಕಿಲ್ಲ, ಅವಳದೆಲ್ಲ ಊರಿಗೆ ಹೋಗಾಳೆ, ಗ್ಯಾರಿತಿತ್ತಿಲ್ವ ನಿನಗೆ? ಯಾಕ್ಲ ಹಿಂಗೆ ಹಿಂಗೆ ಆಡ್ತಿದ್ದಿ ನೀನು? ಒಂದು ಮಾತು ಹೇಳ್ದಂಗೆ ಹೋಗಂಥದ್ದು ಏನಾಗಿತ್ತು? ಇದೊಳೆ ಸರಿ ಬಿಡ್ರಪ್ಪ ತಗ ನಿಮ್ದೊಳೆ. ಅಲ್ಲ ಕಣಪ್ಪ, ಇದೊಳೆ ಸರಿಯಾಗಿ ಹೇಳ್ತಾ ಇದ್ದಿ ಬಿಡು ನೀನು ಒಳ್ಳೆ. ಅಲ್ಲ ಕಣಪ್ಪ, ಈಗ ಏನಾಗ್ಬಾರ್ದಾಯ್ತು ಅಂತ ಹಿಂಗೆ ಆಡ್ತಾ ಇದ್ದೀನಿ ನೀನು? ಏನಾಗ್ಬಾರ್ದಾಯ್ತಪ್ಪ? ಇದಕ್ಕಪ್ಪ ಹಿಂಗೆ ಅಡಿಯ ನೀನು? ಅಲ್ಲಿ ನೋಡ್ರೆ ಹೂವು ಹಂಗೆ ಬಾಯ್ ಬಿಡ್ಕೊತಾ ಕೂತಾಳೆ, ನೀನು ನೋಡ್ರಿ ಇಲ್ಲಿ ಹಿಂಗೆ ಆಡ್ತಾ ಕುಂತಿದ್ದಿ. ಏನು ಚಂದ ಹಿಂಗೆ ಆಡಿದ್ರೆ ನೀವು ಗಂಡು ಇರ್ತವೆ? ಏನು ಮಾತಾಡ್ಕೊಬಿಟ್ಟಿದ್ದೀರಾ? ಇನ್ನು ಮನೆ ಕೂಡೋದು ಬೇಡ, ಅವನ್ನ ಉಗ್ದು ಓಡಿಸ್ಬಿಡೋದ ಅಂದ್ಬಿಟ್ಟು. ಅಲ್ಲಕಲ್ಲ, ನೀನೇ ತಪ್ಪು ಮಾಡ್ಬಿಟ್ಟು ಈಗ ನೀನೇ ಹಿಂಗೆ ಮಾತಾಡ್ತಿದ್ಯಲ್ಲ ಮಗ, ನಿನಗೆ ನಿನ್ಗೆ ಸರಿ ಅನ್ಸದ? ನೀನು ನೀನು ಆಡ್ತಾ ಇರೋದು ನಿನಗೆ ಸರಿ ಅನ್ಸದ? ಹೆಂಗ್ರಿ ಹೇಳ ಬೇಡ. ಇದೊಳೆ ಸರಿ ಕಲ ಮಗ ನೀನುವೆ. ಅಲ್ಲ, ನಾವೇನು ತಪ್ಪು ಮಾಡಿದವಲ್ಲ ನಾವು? ಏನೋ ತಪ್ಪು ಮಾಡಿದವ? ತಪ್ಪು ಹೇಳ್ತಾ ಇದಾವ? ಅವ್ರ ಯಾಕೆ ಕುಯ್ಸಕ್ಕೆ ಹೇಳ್ದವನು ನೀನೇ. ಇಲ್ಲ, ಇಂಥ ತಕ ಹೋಯ್ತೀನಿ, ಇಂಥ ತಕ ಬರ್ತೀನಿ ಕಣಪ್ಪ ಅಂದಿಲ್ಲ. ಅವಳು ಕರ್ಕ ಹೋದೆ ನೀನು. ಏನ್ ನಿಮ್ಮವ್ವ ಹುಚ್ಚುಮುಡಿಯಾಗಿ ಕುಣಿತಾ ಕುಂತಾವಳೆ, ನನಗೂ ಕೇಳಿ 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 ತಲೆ ಕೆಟ್ಟದಂಗಾಗದೆ ಅಂತ. ಆರ್ಮಿಲಿ ಹೋಗೋಂಥ ಕೆಲಸ ಏನಾಗಿತ್ತಪ್ಪ? ಯಾಕೆ ನಾವು ಮನೆಗೆ ಬರಗಟ್ಲು ಇದ್ದಂಗೆ ಹೋಗಿದ್ರಿ ನೀವು? ಹಾಂ, ಆ ಬೀಗ ಹಾಕೊಂಡು ಆ ಬೀಗ ಅಲ್ಲೇ ಮಡಗಿದ್ರಿ. ಮೊದಲು ಒಂದ್ಸತಿ ಕಾಳ್ತನ ಆಗಿದ್ದು ಮರ್ತ್ಬಿಟ್ಟ ನೀನು? ಮರ್ತ್ಬಿಟ್ಲಾ? ನಿನ್ ಗೊತ್ತಾಯ್ತಲ್ಲ? ಅಪ್ಪ ಕುತ್ಕಪ್ಪ ಸುಮ್ಮನೆ ನೀನು. ಇಷ್ಟ ಗಂಟ ಉತ್ತಲತ್ತಿದ್ದಾಳೆ, ನೀನು ಬೇಡ ತಿಳ್ವಳ್ಕಿಲ್ದ ಆಡ್ಬೇಡ ನೀನು. ಏನು ಸುಮ್ಮ ಸುಮ್ಮನೆ ಹೋಗಕ್ಕೆ ಹುಚ್ಚು ಬಂದಿತ್ತಿಲ್ಲ ಕತೆ. ಕಾರಣ ಇರೋದಕ್ಕೆ ನಾನು ಹೋಗಿದ್ದು. ಹುಸಿ ನೀನು ತಾಳ್ಮೆ ತಕೊ ನೀನು. ಏನಿಗೆ ಆಡ್ತಾ ನೀನು? ಅಯ್ಯೋ, ಆ ಮುಂಡೆ ನೀರು ಕುಡಿಯಕ್ಕೆ ಬಿಡಂಗಿಲ್ಲ, ಇಟ್ಟು ಉಣಕ್ ಬಿಡಂಗಿಲ್ಲ ಕಲ. ನಿನ್ನ ಮಗ ಹಿಂಗೆ ಹೋಗೋಣ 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 ಅನ್ಕೊಂಡು ನನ್ನ ತಲೆ ತಿಂತ ಕುಂತವಳೆ. ಇನ್ನೇನು ಮಾಡಂಗಿದ್ದದು ನಾನು? ಇನ್ನೇನು ಮಾಡಂಗಿದ್ದದು? ಏ, ತಿರ್ಗಾ ಮಾತಾಡ್ತೀಯಲ್ಲ ಮಾತಾ ನೀನು. ಅವ್ನ್ ತಾಳ್ಮೆ ಇಲ್ಲ ಆತಿದೆ, ನಿನಗೂ ತಾಳ್ಮೆ ಇಲ್ಲ ಬಿಡು. ಏನಾಗಿರೋದು ಎಂತಾಗಿದೆ ಅಂತ ಕೇಳ್ದಾನೆ ಬಿಟ್ಟು ಹಿಂಗೆ ಹಿಂಗೆ ಮಾತಾಡ್ತಾ ಕುಂತಿದ್ದಿಲ್ಲಪ್ಪ ನೀನು. ಏನ್ಲ ಅಂತಿದ್ದು? ಅದೇನು ಹೇಳ? ಏಳು ಗಂಟೆ ಹೊಸಿ ಕೇಳಪ್ಪ ತಾಳ್ಮೆ ತಗೊಂಡು. ಅವತ್ತು ಇವಳು ಸೋಪು ನೋಡಕ್ಕೆ ಅಂತ ಹೋದ್ನಾ, ತಡಗಿಲಿ ಗಂಟು ಬಂದಿವ್ನೆಲ್ಲ ಹೋಗಿ ನೋಡ್ಕೊಂಡು ನಮ್ಮ ಬಾಮೈದನ್ನು ಬಾಮೈದನ್ ಇರ್ತೀನಿ, ಹಂಗೇನ ಮತ್ತೆ ನೋಡ್ಕೊಬರೋದು ಅನ್ಕೊಂಡು ಅವ್ರ ಮನೆಗೆ ಹೋದೆ. ತಕ್ಕ ದೂರಕ್ಕೆ ಬಂದೀನಿ, ಇನ್ನು ನೋಡ್ ನಮ್ಮ ಬಾಬಾ ಬಂದ್ಬಿಟ್ಟು ಇಲ್ಲಿ ಬಂದಿಲ್ವಲ್ಲ ಅಂತ ಏನೋ ತಪ್ಪು ತಿಳ್ಕೊಬಿಟ್ಟದು ಅಂದ್ಬಿಟ್ಟು ಹೋಗಿ ಮಾತಾಡ್ಸ್ಕೊಬರೋದಂತ ಹೋದೆ. ಅಷ್ಟೊತ್ತಿಗೆ ನಮ್ಮ ಅತ್ತೆ ಏನು ಮನೆ ಬಿಟ್ಟು ಹೊಂಟೋಗಿದ್ರಂತೆ. ಯಾಕಪ್ಪ, ಯಾಕೆ ಮನೆ ಬಿಟ್ಟು ಹೋದ್ರು? ಹಾಂ, ಈಗ ಹೇಳ್ತೀಯೇ ಅಪ್ಪ ಅಂತ. ಪೂರ್ತಿ ಕೇಳಗಂಟ ಸುಮ್ಮನೆ ಇರ್ಬೇಕು ಕಣಪ್ಪ. ಅವು ನೋಡ್ರ ಅವ್ವ ಹಂಗೆ ಕುಣಿತಾ ಕುಂತಾಳೆ, ನೀನು ನೋಡ್ರ ನೀನು ಹಿಂಗೆ ಆಡ್ತೀಯೇ. ಅಲ್ಲ, ಏನು ಹಿಂಗೆ ಈಗ ಆಡಿದ್ರೆ ನೀವು ಗಂಡು ಇರ್ತೀವಿ ಹಿಂಗೆ ಚಂದ್ವಾ ಚಂದ್ವಾ ಹೇಳು. ಓ ಆಯ್ತು, ಅದೇನು ಹೇಳು, ಯಾಕೆ ಮನೆ ಬಿಟ್ಟೋಗಿದ್ರು ನಿಮ್ಮ ಅತ್ತೆ? ಏನು ಅಂತ ಏನಂತ ಹೇಳನಪ್ಪ, ಏನು ಹೇಳನೆ? ಹಾಂ, ಅದೇನೋ ಅದೇ ಪಾಪ ನಮ್ಮ ಇವಳು ಜಯಲಕ್ಷ್ಮಿ ಅವೇನು ಮದುವೆ ಮಾಡ್ಕೋಬೇಕಾರೆ ಮನೆಗೇನೋ ಕಾಣ್ದಂಗೆ ಹೊಸಿ ದುಡ್ಡು ಕೊಟ್ಬಿಟ್ಟಿತ್ತಂತೆ. ಇವರೇನೋ ಮಾತಲ್ಲಿ ವಾಚು ಉಂಗುರ ಬಟ್ಟೆ ಆಗ್ಲೇಬೇಕು, ಅವರು ಬಟ್ಟೆನೂ ವಾಚ್ನೂ ತತ್ತೀವಿ ಅದ್ರಂತೆ, ಇನ್ನು ಉಂಗ್ರಕ್ಕೆ ಬೇಕೇ ಬೇಕು ಅಂದ್ಕೊಂಡು ನಮ್ಮ ಅತ್ತೆ ಆಟ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಲಂತೆ. ಹಿಂಗೆ ಆಟ ಮಾಡ್ಕೊಂಡು ಕೂತ್ಕೊಂಡ್ರಲ್ಲ ಅಂದ್ಬಿಟ್ಟು ಅವರು ಆಯಿತು ಅಂತ ಒಪ್ಕೊಬಿಟ್ಟವ್ರೆ. ಪಾಪ ಅವನು ಅಲ್ಲಿ ಇಲ್ಲಿ ಅಂತ ಕೇಳದೆ ಕೂಲಿ ಕೆಲಸ ಮಾಡೋರು ಅವರು, ಏನು ಬೇಕಾದಂಗೆ ಬತ್ಕೊಂಡ್ರ ಪಾಪ.
ಅಲ್ಲಿ ಇಲ್ಲಿ ವಿಚಾರಿಸವ್ರೆ, ಏನೋ ಮದುವೆ ಗಿದ್ವೆ ಬೇಡ ಮಾಡಕ್ಕಿಲ್ಲ ಈ ವರ್ಷ ಅಂತ ಹೇಳಿದಾರೋ ಏನೋ ಬಾಂಕುಟೆ. ಹಂಗಂತ ಅಂದಮೇಲೆ ಅವರು ಒಸಿ ದುಡ್ಡ ಕೊಟ್ಟಾರೆ ಉಂಗುರ ತಗೊಳಕ್ಕೆ, ವಾಚು ಬಟ್ಟೆ ಉಂಗುರಕ್ಕೆಲ್ಲ ಆಗಷ್ಟು ದುಡ್ಡು ಕೊಟ್ಬಿಟ್ಟಾರೆ. ಅದನ್ನೇನು ಮಾಡ್ತಾರೆ ಇವ್ರು ಅವ್ನು ಬಂದು ಹೇಳಿಲ್ಲ. ಹೇಳ್ದವಕ್ಕೆ ಈಗ ಅದೇ ಒಂದು ದೊಡ್ಡ ಸುದ್ದಿಯಾಗಿ ಬಡ್ಡೆಕ್ಳು ಇರ್ತಾರಲ್ಲ ಮನೆ ಹಾಳು ಮುರ್ಕಳು, ಮನೆ ಮನೆ ಹಾಳು ಮಾಡೋಕ್ಕೆ ಅಂತ ನೀರಕ್ಕೆ ಬಡ್ಡೆಕ್ಳು ಯಾರು ಚಾಡಿ ಹೇಳ್ಕೊಟ್ಟಾರ ಅಮ್ಮಂಗೆ, ಹಿಂಗೆ ನಿನ್ನ ಮಗ ದುಡ್ಡು ಕೊಟ್ಟವನೇ ಮದುವೆಗೆ ಅಂತ. ಈಗ ನಮ್ಮ ಅತ್ತೆ ಇಟ್ಕೊಂಡು ಕುಂತವಳೆ, ನಮಗೊಂದು ಮಾತು ಹೇಳ್ದನಿಯ, ಅದು ಹೆಂಗೆ ನೀನು ದುಡ್ಡು ಕೊಟ್ಟೆ, ನಾಳೆ ಹಿಂಗಾದ್ರೆ ನಾಳೆ ದಿವ್ಸ ಇನ್ನೊಂದು ಮಾಡ್ತೀಯಾ ಹಂಗೆ ಹಿಂಗೆ ಅಂದ್ಕೊಂಡು ಕೈಲಿ ಬಾಯ್ಲಿ ಅಂತ ಬೈಕೊಂಡು ಆಡ್ಕೊಂಡು ಹೊಲ್ತಕ್ಕೆ ಹೋಗಿ ಹೊಲ್ತ ಒಂದು ಗುಡ್ಸ್ಲಿತ್ತಲ್ಲ ಅದನ್ನ ಎಲ್ಲ ಮುರಿದೋದಂಗಾಗಿತ್ತು, ಎಲ್ಲನೂ ರೆಡಿ ಮಾಡಿಸ್ಕೊಂಡು ಈಗ ಅಲ್ಲದೆ ಆಗ ಹೋದಾಗ ಗಂಡು ಬೆಡ್ತೀವಿ ಹೊತ್ಕೊಂಡು ಕೂತ್ಕೊಂಡು ಇದನ್ನೇನೋ ಹೇಳಿದ್ರು ಕಣಪ್ಪ. ನನಗೆ ಯಾಕೋ ಮನಸ್ಸು ಸಮಾಧಾನ ಅನ್ನಿಸ್ಲಿಲ್ಲ. ಏನು ಮಾಡೋದು, ನಾನೇನು ಸರಿಯಾಗಿ ಹೋಗಿ ಬುದ್ಧಿ ಹೇಳಂಗಿದ್ದದು, ತಡೀಲಿ ಇವಳು ಕರ್ಕೊಂಡು ಹೋಗೋದು ಅನ್ಕೊಂಡು ಅವ್ವ ಬಂದಿರ್ತಾಳೆ, ಈಗ ನೀನು ಯಾರು ಇರ್ತೀರಿ ಅನ್ಕೊಂಡು ಬಂದು ಊರಿಗೆ ಬಂದೆ ನಾನು. ಬಂದಾಗ ಅಲ್ಲಿ ಹೆಚ್ಚು ಕಮ್ಮಿ ಐದುವರೆ ಆಗಿತ್ತು. ನನಗೆ ಯಾಕೋ ಮನಸ್ಸು ಹೋಗ್ನೇ ಇಲ್ಲ ಇದಕ್ಕೆ, ನಡಿ ಹೋಗ್ಬಿಟ್ಟು ಬಂದ್ಬಿಡೋಕ್ಕಾಯ್ತದೆ ಅಂತಾಗೆ ಅಂದ್ಬಿಟ್ಟು ಕರ್ಕೊಂಡು ಹೋದೆ. ಅಷ್ಟೇ ಕಣಪ್ಪ ಆಗಿದ್ದು. ಅಲ್ಲಿ ಹೋದ್ಮೇಲೆ ಇರಿ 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 ಅಂದ್ಕೊಂಡು ಇರ್ಸ್ಕೊಂಡ್ರು. ಇನ್ನೇನು ಮಾಡೋಕ್ಕಾಗದು ಅತ್ತಾಗೆ, ಇಷ್ಟೊಂದು ಹಿಂಸೆ ಮಾಡ್ತಾರೆ, ಆಮೇಲೆ ಬೆಣ್ಣೇನು ಹೊತ್ಕೊಂಡೆ ಕುತ್ಕೊತು, ಬೇಜಾರಾಯ್ತದೆ, ಅತ್ತೇನೂ ಇಲ್ಲ ಇರಿ ಇರಿ ಅದಕ್ಕೆ ಅನ್ಕೊಂಡು. ಹಂಗುವೆ ಅವಳು ಬಿಟ್ಬಿಟ್ಟು ಬರೋದ ಅಂದರೆ ಈಗ ಮೂರ್ನಾಲ್ಕು ದಿವಸದಲ್ಲಿ ಬಂದು ತಿರ್ಗಾ ಅಲ್ಲೇ ಉಳ್ಕೊಂಡಳೆ ಅಂತ ಏನಾರು ಅಂತಾಳೆ, ಜೊತೆಲೇ ಹೊಂಟೋಗೋದ ಅತ್ತಾಗೆ. ಇನ್ನು ಉಳ್ಸಿದ್ರೆ ಅದೇ ಒಂದು ಹತ್ತು ಹದಿನೈದು ದಿವಸ ಆಗೋಯ್ತದೆ ಅನ್ಕೊಂಡು ನಾನು ನಡಿ ಅತ್ತಾಗೆ ಇದ್ಬಿಟ್ಟೆ ಹೋಗೋದೆ ಎರಡು ದಿವಸ ಅಂದ್ಬಿಟ್ಟು ಇದ್ಬಿಟ್ಟು ಬಂದು ಅಷ್ಟಾಯಿತು. ಇಷ್ಟಕ್ಕೆ ಹಿಂಗೆ ನೀನು ಹಿಂಗೆ ನೀವು ಗಂಡು ಬರ್ತೀವಿ ಹಿಂಗೆ ಆಡ್ತಿರಲ್ಲ, ಕಷ್ಟ ಸುಖ ಅನ್ನೋದು ಯಾರಿಗೂ ಬರೋಕಿಲ್ವಪ್ಪ, ಹಿಂಗೆ ಆಡ್ರೆ ಚಂದವಪ್ಪ. ಅವ್ರ ಕುಯ್ಸಕ್ಕೆ ನಾನೇ ಬೇಕಾಯ್ತು, ಆಳ್ಗಳು ಕಟ್ಕೊಂಡು ನೀನೇ ಕುಯ್ಸುವೆ ಬೇಡ ಅಂತ ಹೇಳಿದ್ರ ಅದನ್ನು ಬಿಟ್ಬಿಟ್ಟು ಹಿಂಗೆಲ್ಲ ಮಾತಾಡಿ ಹಿಂಗೆ ಬೇಜಾರು ಮಾಡ್ತಿರಲ್ಲ. ಅವು ನೋಡ್ರೆ ಅವ್ವ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ, ನೀನು ನೋಡ್ರೆ ನೀನು ಬಾಯಿಗೆ ಬಂದಂಗೆ ಮಾತಾಡ್ತೀಯೇ, ಹಿಂಗಾದ್ರೆ ಚಂದವಪ್ಪ, ಮನೆ ಅನ್ಸ್ಕೊಳ್ಳೋದು ಹಿಂಗೆ ಆಡ್ತಿದ್ದೀರಲ್ಲ ನೀವು, ಅವನುವೇ ನೀನುವೇ ಚಂದವ ಹೇಳು. ಏನಿಲ್ಲ ಗೊತ್ತು, ಅವು ಮುಂಡೆ ಏನೋ ಬಡ್ಕೋತ ತಲೆ ತಿನ್ಬಿಟ್ಲು ಕಲ ನನಗೆ. ಏ ಅತ್ತಾಗ ಹೊಂಟೋಗೋಣ ಅನ್ಸ್ಬಿಟ್ಟು ಅಷ್ಟೊಂದು ಬೇಜಾರಾಗೋಯ್ತು ನನಗೆ. ಏನು ಹೊಸಿತಾರೆ ತಿನ್ನಿಲ್ಲ, ಇಟ್ಟು ಮಾಡಿಕಂಗಿಲ್ಲ ನ್ಯಾಯವಾಗಿ. ನನಗೆ ಒಂಥರ ಬೇಜಾರಾದಂಗೆ ಆಗ್ಬಿಡ್ತು. ಯಾಳಾಗ ಬಡಿದ ಕೇಳ್ಕೊಂಡಾರ ಹೋಗ್ದಾನೆ ಹೊಂಟೋಗ್ಬಿಟ್ಟು ಇವತ್ತು ಮನೆ ಒಳಗೆ ಹಿಂಗೆ ರಗಳೆ ತಂದು ಮಾಡ್ಬಿಟ್ನಲ್ಲ ಅಂತ ಹುಚ್ಚೊತ್ತಂಗಾಯ್ತು. ಅದು ಹೆಂಗಾರ ಬಿಟ್ಟಾಕತ್ತಾಗೆ. ಈಗ ನಿಮ್ಮ ಅತ್ತೆ ಏನಂತೂ ಬತ್ತಾ ಮನೆಗೆ? ಅವು ಅಮ್ಮ ಎಲ್ಲಿ ಬಂದದು ಈಗ ನೀವು ಅವು ನಂಗೆ ನೀವು ಹೆಂಗೆ ಆಡ್ತಾಯಿದ್ರಿ ಹಂಗೆ ಅಲ್ವಾ? ಏನಾರು ಒಂಚೂರು ಸಿಕ್ಕುರ್ ಸಾಕು, ಒಂದು ಸೊಟ್ಕ ಸಿಕ್ಕುರ್ ಸಾಕು ಅಂತ ಕಾಯ್ತಾ ಇರ್ತೀರಲ್ಲ ಮನೆ ಒಳಗೆ ನೆಮ್ಮದಿ ಹಾಳು ಮಾಡೋಕ್ಕೆ. ಪಾಪ ನನ್ನ ಬಾಮೈದ ನೋಡ್ರಿ ಹೊಟ್ಟೆ ಹೆಣ್ಣು ನೋಡ್ರೆ ಚಿನ್ನಂತ ಹೆಣ್ಣು ಅಂತ ಸೊಸೆ ತಂದ್ಬಿಟ್ಟು ಬಾಳ್ಸಕ್ಕೆ ಹೋಗೈತೆ ಇಲ್ದಾನೆ ಹಿಂಗೆ ಹಿಂಗೆ ಆಡೋದು ಚಂದಪ್ಪ ಹಿಂಗೆ. ಕಾಣೆ ಕಣಪ್ಪ ತಗ, ಅದೇನು ಕಾಣೆ, ಅದೇನು ಕತೆ ಏನೋ ನಾ ಕಾಣೆ ತಗೆ. ಇರ್ಲಿ ಬಿಡ್ಲ ಮಗ, ತಲೆ ಕೆಡ್ಸ್ಕೊಳ್ಳೋದು ಬೇಡ, ಬೇಜಾರು ಮಾಡ್ಕೊಬೇಡ ಬಿಡ್ಲ ತಗೆ. ನಾನು ಅವಳ ಮೇಲೆ ಇದು ಕೋಪ ಏನೋ ನಿನ್ ಮೇಲೆ ಹೋದ್ರುಬಿಟ್ಟೆ, ಬೇಜಾರು ಮಾಡ್ಕೊಬೇಡ ಬಿಡು. ಅಲ್ಲ ಅಮ್ಮನಿಗೆ ಸಟಿಗಾರ ಬುದ್ಧಿ ಬೇಡವಾ? ಹಾಂ, ಎಲ್ಲಾರ ಅಚ್ಚುಕಟ್ಟಾಗಿರತ್ತಾವು ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿ ಇರ್ದಾನೆ ಬಿಟ್ಟು ಹೆಂಗು ಸೊಸೆ ಅಚ್ಚುಕಟ್ಟಾಗಿ ಮಾಡಿ ಇಕ್ತದೆ ಹೆಣ್ಣು, ಉಣ್ಕೊಂಡು ತಿನ್ಕೊಂಡಿರ್ತಾನೆ ಬಿಟ್ಟು ಇದೇ ಇದು ಅಂದರು ಓಡ್ ಬತ್ತೀನಿ ಸುಮ್ಕಿರು, ಹೋಗ್ಬಿಟ್ಟು ಮಾತಾಡ್ಸ್ಕೊಂಡು ಹೇಳ್ಬಿಟ್ಟು ಬತ್ತೀನಿ. ಹಿಂಗೆ ಆಡಿದ್ರೆ ಕೂತ್ಕೊಂಡು ಚಂದವಾ ಜನಗಳು ಏನಕ್ಕಿಲ್ಲ, ಮದುವೆ ಮಾಡೋ ಎರಡು ತಿಂಗಳಾಗಿಲ್ಲ ಇನ್ನು ಮದುವೆ ಮಾಡ್ಕೊಂಡ್ಬಂದು ಮೇಡಮ್ ಕುಟ್ಟೆ ಹಿಂಗೆ ಅಡಿ ಚೋಡಿ ಹಾಕೊಂಡು ಸ್ವಂತ ತಮ್ಮನ ಮಗಳು ತಂದ್ಬಿಟ್ಟು ಹಿಂಗೆ ಆಡ್ತಾ ಇದ್ದೀರಲ್ಲ ನೀವು. ಚಂದವಾದ ಕೇಳ್ತೀವಿ ಸುಮ್ಕಿಲ್ಲ. ಓ ಬೇಡ ಸುಮ್ಕಿರಪ್ಪ, ಈಗ ನಾವು ಹೋಗ್ಬಿಟ್ಟು ಉಗಿಸ್ಕೊತಾ ಕೂತೀವಿ ನೀನು ಹೆಡ್ತಿ ಕೈಲಿ. ಎಂತೆಂತೆ ಮಾತಂದ್ಲು ಗೊತ್ತಪ್ಪ. ಹಾಂ, ನಾನು ಹೆಡ್ತಿ ಗುರ್ಸಟೆ ಆಗ್ಬೇಕಾ? ಯಾಕೆ ಸುಮ್ಮನಿವಿ ಏನಾದರೂ ಸಹಿಸ್ಕೊಂಡಿವಿ ಅನ್ಬಿಟ್ಟು ಹಿಂಗೆ ಆಡ್ತಿದ್ದೀರಪ್ಪ ನೀವು ಮನೆ ಒಳಗೆ? ಹಾಂ, ಒಬ್ಬ ಮಗ ಒಬ್ಬ ಸೊಸೆ ಇಟ್ಕೊಂಡು ಮಾಡ್ದಾನೆ ಹೋದ್ರಲ್ಲ ಅನ್ನೋದೊಂದು ಅನ್ಸ್ಕೋಬೇಡ್ದು ಅನ್ನೋದೊಂದು ಉದ್ದೇಶಕ್ಕೆ ಅಷ್ಟೇ ನಾವು ಮನೆ ಒಳಗಿರೋದು ನಾವು. ಏನೋ ನಂಗಾರ ನನ್ನ ಹೆಡ್ತಿ ಸಾಕಕ್ಕೆ ನಂಗೆ ಹಂಗಾರೆ ಅಷ್ಟು ದಾಕ್ಸತ್ ಕೊಟ್ಟಿರೋ ದೇವರು. ನಿಮ್ಮ ಹೊಲನೂ ಬೇಡ, ನಿಮ್ಮ ಮನೆನೂ ಬೇಡ, ಕೂಲಿ ಮಾಡಿ ನನ್ನ ಹೆಡ್ತಿ ಸಾಕತ್ತ ನನಗೆ ಗೊತ್ತು ಕಣಪ್ಪ. ಅಂದಂಗೆಲ್ಲ ಅನ್ಸ್ಕೊಂಡು ಇರಿ ಇರಿ ಅಂದಾಗ ನಮ್ಗೆ ಹೆಂಗೆ ಅನ್ಸ್ಬೇಡ? ಹಾಂ, ಏನೋ ಇಷ್ಟು ದಿವಸ ಹೂವು ಆಡ್ತಿದ್ಲು, ಇವತ್ತು ನೀನು ಹಿಂಗೆ ಆಡ್ತಾ ಇದೀಯಲ್ಲ ನೀನು, ಸರಿಯಾ? ಬಿಡ್ಲ ಮಗ, ಬೇಜಾರು ಮಾಡ್ಕೊಬೇಡ ಬಿಡು. ಮತ್ತು ಆ ಮುಂಡೆ ಏನು ಒಸಿತಾರೆ ತಿನ್ಲಿಲ್ಲ ನನಗೆ. ಅವಳ ಮ್ಯಾಗ ಇದ್ದಿದ್ದು ಕೋಪ ಎಲ್ಲ ನಿನ್ನ ಮ್ಯಾಗ ತೋರ್ಬಿಟ್ಟಕಲ್ಲ ಮಗ ನಾನು. ಬೇಜಾರು ಮಾಡ್ಕೊಬೇಡ ಬಿಡ್ಲೆ. ಊಹಿಸ್ತೆ ಎಲ್ಲನೂ ಅವರೇ ಆರು ಮೂಟೆ ಆಗದೆ ದುಡ್ಡು ನಾನೇ ಮಡಿಕಂಡೆ, ಕೊಡಿಲ್ಲ. ಅವಳ ಕೈಲಿ ಕೇಳ್ತಿದ್ಲು, ಇನ್ನು ವಾಪಸ್ ಕೊಟ್ಟಂಗಾಯ್ತು ಅಂದ್ಬಿಟ್ಟು ಇಲ್ಲ ಇಲ್ಲ ಅಂತ ಬರ್ತೀನಿ ನಾನು ಕೊಡ್ತೀನಿ ಅನ್ಕೊಂಡು ಮಡಿಕಂಡೆ. ಅದಕ್ಕೂ ಬಾಯಿ ಬಂದಂಗೆ ಹೋಗುದ್ಲು. ಅವ್ರ ಅಪ್ಪಂದ ಹಂಗೆ ಹಿಂಗೆ ಹಂಗೆ ಹಿಂಗೆ ಅಂತ ಕೈಲಿ ಬಾಯಿ ಅಂತ ಮಾತಾಡ್ತಿದ್ಲು. ನಿಮ್ಮ ಅಪ್ಪಂದ ಹಂಗೆ ಹಿಂಗೆ ಅನ್ಕೊಂಡು ಮಾತಾಡ್ದ್ಲು. ಏನಾರು ಮಾತಾಡ್ಕೊಬಡ್ಡಿ ನೀನು ಅಂದ್ಬಿಟ್ಟು ಸುಮ್ಮನೆ ಅದೇ ನಾನು. ಓ ಅನ್ಬೇಕು ಬಿಡಪ್ಪ, ನೀನು ಇರ್ತಿ ಎಲ್ಲಕ್ಕೂ ಎಲ್ಲಾನು ಮಾತಾಡ್ಬೇಕು. ಅಯ್ಯ ಹೋಗೋಗು, ಅದೇನು ಮನ್ಸು ಸುಕುಲ್ವ ಕಾಣಕತ್ತೆ, ಏನಾರು ಮಾಡ್ಕೊಳ್ಳಿ ಅನ್ಕೊಂಡು ಸುಮ್ಮ ಬಂದೆ ಅಂತ ಕುಂತಿದ್ಲು. ಮಾತಾಡೋದೆಲ್ಲ ಮಾತಾಡ್ಬಿಟ್ಟು ಅಲ್ಲ ಕಣಪ್ಪ, ಗುರ್ಸಟಿ ಅನ್ಸ್ಕೊಂಡು ಅಂದರೆ ಯಾರು ಅನ್ಸ್ಕೊಂಡ್ರು ಇವತ್ತಿನ ಕಾಲದಲ್ಲಿ? ಯಾವ ಗುರ್ಸಟಿರು ಚಾಡಿ ಕೊಟ್ರು ಕಣ ನನ್ನ ಮಗನಿಗೆ ಹಂಗೆ ಹಿಂಗೆ ಅಂತ ಮಾತಾಡ್ತಾಳಲ್ಲ ನೀನು ಹೇಳ್ತಿ, ಸರಿಯಾ? ಸರಿಯಪ್ಪ ಬುದ್ಧಿ ಕಲ್ತಿರೋದು. ಆ ಮಾತ್ಕೊಳ್ಳೆಲ್ಲ ಮಾತಾಡ್ಬೋದಾ? ಸುಮ್ಮನೆ ಮಾತು ಕೇಳ್ತಾರೆ ಅಂದ್ಬಿಟ್ಟು ಬಾಯಿ ಬಂದಂಗೆ ಮಾತಾಡ್ರೆ ಯಾರು ಇವತ್ತಿನ ಕಾಲದಲ್ಲಿ ಕೇಳಾರಪ್ಪ ಸೊಸೆರು? ಯಾರು ಕೇಳೋರು ಹೇಳು ನೀನೇ. ಅಯ್ಯೋ, ಆ ಮಾನ್ಗೆಟ್ ಮುಂಡೆಗೆ ಯಾರು ಹೇಳೋರು ಹೋಗಪ್ಪ ತಗೆ. ಆ ಮುಂಡೆಗೆ ಯಾರು ಹೇಳಾರಲ್ಲ, ನನಗೂ ಹೇಳಿ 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 ಸುಮ್ಕಿರೋ ತೊಡಗಲ್ ಮುಂಡೆ ಏನು ಮಾತಾಡ, ಸುಮ್ಕಿರೋ ಸುಮ್ಕಿರೋ ಅಂತ ಎಷ್ಟು ಹೇಳ್ರು ಬಡ್ಡಿ ಸುಮ್ಮನೆ ಬಾಯಿ ಮುಚ್ಕೊಂಡಿರ್ನೇ ಒಳ್ಳಲ್ಲ. ಕೊತ್ತ ಕುಣಿತಾಳೆ ಕತ್ ಕುಣಿಯಂಗೆ. ಏನಾರು ಮಾಡ್ಕೊಳ್ಳಿ ಹೋಗತ್ತಾಗ ನನಗೆ ಆಯ್ಕಿಲ್ಲ ಕಣ. ಏನು ಅವಳೆ ಸರಿ ಆತಾಗೆ. ಏನು ಒಳ್ಳೆ ಏನು ಒಂದು ಸಚಂದ ಎರಡು ಸಚಂದ ಯಾರು ಕೇಳೋರು ಮಾತ್ಕೊಳ ತಲೆ ನೋವು ಬಂದ್ಬಿಟ್ಟತ್ತಾಗೆ ಹೊಲ್ತಾಗ ಬಂದು ಕುತ್ಕೊಬಿಟ್ಟಕಲ್ಲ ಅವಳು ಮಾತು ಕೇಳ್ನಾರ್ದಾನೆ ಕಾಣಕಂತ ಹೋಗಪ್ಪ. ಅದೇನೋ ಅವ್ರಿಗೆ ಸರಿ ಅನ್ಸ್ಬೋದಾರ ಆಡ ಆಟಗಳು ನಮ್ಗೆ ಹಿಡಿಯಕ್ಕಿಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.